Okay bye. ಬನ್ನಿ ಬ್ರೋ, ಇದೆಲ್ಲ ಮ್ಯೂಟ್ ಮಾಡ್ಕೊಂಬಿಡಿ ಬ್ರೋ, ಹಿಂದೆ ಮಾತಾಡ್ಕೊಂಡಿರೋದು. ಆಗಲ್ಲಪ್ಪ, ಯಾಕಾಗುತ್ತೆ? ಕೆಲ್ಸಕ್ಕೆ ಹೋಗ್ಬೇಕಂತ ಇದೆಯಾ ಇಲ್ಲ? ಇದು ಇವಾಗ ನೀವು ಹೋದ್ರೆ ನಾನು ಹೋಗ್ಬೇಕು ಅನ್ಸುತ್ತೆ ನನಗೂ.
ಕಮರ್ಷಿಯಲ್ ಸ್ಟ್ರೀಟು ಇಲ್ಲಿ ಆ ಕನ್ಯಾಕುಮಾ ಕನ್ಯಾಕುಮಾರಿಯಲ್ಲಿ ಅಲ್ಲಿ ನೋಡ್ಬೋದು ಕನ್ಯಾಕುಮಾರಿ ದೇವಸ್ಥಾನ. ನೀವು ಬರಬೇಕಂದ್ರೆ ಟೈಮಿಂಗ್ಸ್ ನೋಡ್ಕೊಂಬರ್ಬೇಕು. ಬೆಳಗ್ಗೆ ಮತ್ತು ಈವ್ನಿಂಗಲ್ಲಿ ಮಾತ್ರ ಓಪನ್ ಇರುತ್ತೆ, ಮಧ್ಯಾಹ್ನದೊತ್ತು ರಜೆ ಇರುತ್ತೆ. ಮೀಲ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ ಅಂತ. ನಾವು ಇವಾಗ ಹೋಗ್ತಾ ಇದೀವಿ ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂ ಕೂಡ. ಅಲ್ಲಿ ಮೇಲಿಂದ ಕೂಡ ವ್ಯೂ ನೋಡ್ಬೋದು ನಾವು. ಎಲ್ಲ ಎಷ್ಟು ಜನ ಹೋಗ್ತಾ ನೋಡ್ಬೋದು ನೀವು. ವಯಸ್ಸಾದವ್ರು ಕೂಡ ಇದ್ದಾರೆ ತುಂಬ ಜನ. ಚೆನ್ನಾಗಿ ಮಾಡಿದ್ದಾರೆ ಸಿಸ್ಟಮು. ಲೈನಲ್ಲಿ ಹೋಗ್ಬೇಕು. ಸ್ಪೆಷಲ್ ಟಿಕೆಟ್ ಬಂದು ತ್ರೀ ಹಂಡ್ರೆಡ್ ಸಮಥಿಂಗ್ ಇದೆ. ಇವಾಗ ವೀಕ್ ಡೇಸ್ ಆಗಿರೋದ್ರಿಂದ ಏನು ಖಾಲಿ ಇದೆ, ಏನು ತೊಂದರೆ ಇಲ್ಲ. ಸ್ಪೆಷಲಾಗೆಲ್ಲ ತೊಗೊಂಡು ಹೋಗೋದೇನು ಬೇಕಾಗಿಲ್ಲ. ನಮಗೆ ಒಬ್ಬರಿಗೆ ಇನ್ನೂರು ರೂಪಾಯಿ ಟಿಕೆಟು ತೊಗೊಂಡಿದ್ದೀವಿ. ಸಿಸ್ಟಮ್ ಚೆನ್ನಾಗಿದೆ.
ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ವಾಮಿ ವಿವೇಕಾನಂದ ಮೆಮೋರಿಯಲ್ ಕನ್ಸ್ಟ್ರಕ್ಷನ್ ಮಾಡಿರೋದು.
ಏನ್ ಬ್ರೋ ಇಷ್ಟು ದೊಡ್ಡ ಕ್ಯೂ ಐತೆ?
ತುಂಬ ದೊಡ್ಡ ಕ್ಯೂ, ವೆಯ್ಟ್ ಮಾಡಲೇಬೇಕು.
ಆದ್ರೆ ಇವಾಗ ಹೋಗಿದೆ ಶಿಪ್ಪು.
ಶಿಪ್ ಇವಾಗ ಹೋಗಿದೆ ಅಂತೀರಾ? ಲಾಂಜ್ ಲಾಂಚ್ ಲಾಂಚ್ ನೋಡ್ಬೋದು, ಎಲ್ಲರೂ ಲೈನಲ್ಲಿ ಬರ್ತಾನೆ ಇದ್ದಾರೆ ಹಿಂದೆ. ಈ ಕಡೆ ನೋಡಿ, ತಿರುವಳ್ಳುವರ್ ಅವರ ಸ್ಟ್ಯಾಚ್ಯೂ ಮತ್ತು ಗ್ಲಾಸ್ ಬ್ರಿಡ್ಜು, ಈ ಕಡೆ ಲಾಂಜ್ ಮತ್ತು ಈ ಕಡೆ ಬೋಟಿಂಗ್, ಫಿಶಿಂಗ್ ಹೋಗುವಂಥ ಬೋಟ್ಸ್. ಕನ್ಯಾಕುಮಾರಿ ಸಿಟಿ. ಈ ಕಡೆ ಎಂಟ್ರಿ, ಲಾಂಜಲ್ಲಿ ಮುಗಿಸ್ಕೊಂಡು ಆ ಕಡೆಯಿಂದ ಬಂದರೆ ಎಕ್ಸಿಟ್. ಇದು ಬಂದು ಮೊದಲು ಸಿಗಂದೂರು ಬ್ರಿಡ್ಜ್ ಆಗೋಕ್ಕೂ ಮುಂಚೆ ಸಿಗಂದೂರು ಬ್ರಿಡ್ಜ್ ಆಗೋಕ್ಕೂ ಮುಂಚೆ ಇದೇ ರೀತಿ ಲಾಂಚಲ್ಲಿ ಓಡಾಡಬೇಕಿತ್ತು.
ಇವಾಗಲೂ ಇದೆ ಬ್ರೋ, ಬಟ್ ಇವಾಗ ಪ್ರೈವೇಟ್ ಮಾಡಿ.
ಇವಾಗ ಬಟ್ ಬ್ರೋಗೆ ನಮಗೆ ಬೇಗ ಎಂಟ್ರಿ ಕೊಟ್ಬಿಟ್ರು.
ಲೈಫ್ ಜಾಕೆಟ್ ಫಸ್ಟ್ ಎಲ್ಲ ಲೈಫ್ ಜಾಕೆಟ್ ಎಲ್ಲ ಕೊಡ್ತಿದ್ರು ಬ್ರೋ, ಇವಾಗ ಲೈಫ್ ಜಾಕೆಟ್ ಕೊಡ್ತಾ ಇಲ್ಲ ಅನ್ಸುತ್ತೆ.
ಹೌದಾ? ಈಸಿಗೂ
ಇಲ್ಲೇ ಲೈಫ್ ಜಾಕೆಟ್ ಕೊಡೋರು, ಇವಾಗ ಲೈಫ್ ಜಾಕೆಟ್ ಯಾವುದೂ ಇಲ್ಲ. ಇದೇ ಬೋಟಲ್ಲಿ ಹೋಗ್ತಾರೆ ಲಾಂಚಲ್ಲಿ. ಸಿಗಂದೂರಲ್ಲಿ
ಸ್ಮೋಕಿಂಗ್ is bro video ಮಾಡೋಕ್ಕೋಸ್ಕರ ಸೈಡ್ ಸೈಡಲ್ಲಿ ಕೂರಿಸಿದ್ರು.
ವಿಡಿಯೋ ಮಾಡೋದು
ಸರಿಯಾಗಿ ತುಂಬ್ತಾವ್ರೆ. ಇನ್ನೊಂದು ಲಾಂಚು ಮುಗಿಸ್ಕೊಂಡು ಹೋಗ್ತಾ ಇದೆ. ಬಾಯ್ ಬಾಯ್, ಎಲ್ಲರೂ ಬಾಯ್ ಬಾಯ್ ಮಾಡ್ತಾ ಇದ್ದಾರೆ. ಬಾಯ್ ಬಾಯ್.
ಬಿಸಿಲು ಮಾತ್ರ ಕ್ರೇಜಿ ಆಗೈತೆ. ಏನಂತೀರಾ ಬ್ರೋ, ವೈಬ್ ಹೇಗಿದೆ?
ಏನೋ ಇದೆ ಬ್ರೋ.
ಏನೋ ಇದೆಯಾ? ಚೆನ್ನಾಗಿದೆ ತುಂಬಾ.
ಅಂದ್ರೆ ನನ್ನ ಈ ಮೂಲೆಗೆ ಹಾಕ್ಬಿಟ್ಟಿರೋದ್ರಿಂದ ಬೇಜಾರು ಬ್ರೋ.
ಒಬ್ಬ ಬ್ರೋಗೆ ಕಿಟಕಿ ಸೈಡ್ ಕೊಟ್ಟಿಲ್ಲ ನಾವು.
ಕೊಟ್ಟಿಲ್ಲ ಅಂದ್ಬಿಟ್ಟು ಒಂದ್ ಸ್ವಲ್ಪ ಬೇಜಾರು ಅಷ್ಟೇ, ಬೇರೆ ಏನಿಲ್ಲ.
ಸ್ಟ್ಯಾಚ್ಯೂ ನೋಡ್ಬೋದು, ಹಾಗೆ ಗ್ಲಾಸ್ ಬ್ರಿಡ್ಜ್ ಕೂಡ. ನಾವು ಬಂದಿದ್ದ ಲಾಂಚ್ ಹೆಸರು ಎಮ್ ಎಲ್ ವಿವೇಕಾನಂದ. ಬಟ್ ಇಲ್ಲಿ ನೋಡ್ಬೋದು ನೀವು Swami Vivekananda rock memorial. Swami Vivekananda rock memorial. ಆ ದಡದಿಂದ ಸ್ವಾಮಿ ವಿವೇಕಾನಂದರು ಈಜಿ ಬಂದು ಮೂರು ದಿನ ತಪಸ್ಸಿಗೆ ಕೂತಿದಂತಹ ಸ್ಥಳ ಇದು. ಇಲ್ಲಿ ಈ ಸ್ಥಳದಲ್ಲಿ ಅವರು ಧ್ಯಾನ ಮಾಡಿದ್ನ ಚಿಕಾಗೋ ರಿಲಿಜಿಯಸ್ ಇದು ನಡೆದಾಗ ಸಮ್ಮೇಳನದಲ್ಲಿ ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಎಲ್ಲ ಮೂವತ್ತು ರೂಪಾಯಿ ಕೊಟ್ಟು ಇವಾಗ ಟಿಕೆಟ್ ತಗೊಂಡು ಒಳಗೋಗೋಣ. ಅಲೆಗಳ ಸದ್ದಂತೂ ಕೇಳ್ತಾ ಇದ್ರೆ ಆನಂದ. ದೂರದಲ್ಲಿ ಕಾಣ್ತಿರುವಂಥ ವಿಂಡ್ ಮಿಲ್ ಕಡೆಯಿಂದ ನಾವು ಬಂದಿರೋದು. ಎಲ್ಲಿದ್ದೀವಿ?
ನಾವೀಗ ಕನ್ಯಾಕುಮಾರಿಯಿಂದ ಲಾಂಚಲ್ಲಿ ಬಂದು ಐಲ್ಯಾಂಡ್ ಅಲ್ಲಿ ಒಂದು ರಾಕ್ ಮೇಲೆ ಒಂದು ರಾಕ್ ಮೆಮೋರಿಯಲ್ ಕಟ್ಟಿದ್ದಾರೆ ಸ್ವಾಮಿ ವಿವೇಕಾನಂದ ಅವರ ನೆನಪಿಗೋಸ್ಕರ. ಅವರು ಒಂದು ಮೂರು ದಿನ ತಪಸ್ ಮಾಡಿದ್ರಂತೆ ಇಲ್ಲಿ, ಆ ದಡದಿಂದ ಇಲ್ಲಿ ಗಂಟ ಈಜಾಡ್ಕೊಂಬಂದು. ಇದ್ರ ನೆನಪಿಗೋಸ್ಕರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವಾಗಿನ ಚೀಫ್ ಮಿನಿಸ್ಟರ್ ಆಗಿದ್ದಂತ ಕರುಣಾನಿಧಿ ಅವರು ಕಟ್ಟಿಸಿರುವಂತದ್ದು. ಹಾಗೆ ನಾವು ಈ ಕಡೆ ಬಂದ್ರೆ ಇಲ್ಲಿ ಲಕ್ಷ್ಮೀ ದೇವಿ ತಾಯಿಯವರ ಪಾದಿಕೆ ಅಂದ್ರೆ ಪಾದ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ನಂಬಿಕೆ ಇದೆ.
ಪಾರ್ವತಿ ದೇವಿ.
ಇಲ್ಲಿ ಕೂಡ ನಾವು ಇವಾಗ ಹೋಗೋಣ ಬನ್ನಿ. ಆದ್ರೆ ಒಳಗೆ ಚಿತ್ರೀಕರಣ ಮಾಡಕ್ಕೆ ಅವಕಾಶ ಇಲ್ಲ, ಆದ್ರಿಂದ ಆಚೆಯಿಂದಾನೇ ತೋರಿಸ್ತಾ ಇದೀವಿ. ಇನ್ನ ಈಗ ಹೊಸ ಕನ್ಸ್ಟ್ರಕ್ಷನ್ ಆಗಿರುವಂತ ಗ್ಲಾಸ್ ಬ್ರಿಡ್ಜ್ ಕೂಡ ನಾವ್ ಇಲ್ಲೇ ನೋಡ್ಬೋದು. ತುಂಬಾ ಆಕರ್ಷಣೀಯವಾಗಿದೆ ಎಲ್ಲವೂ ಕೂಡ. ಹೀಗೆ ನೋಡ್ತಿರೋಣ ಬನ್ನಿ.
ಒಳಗಡೆ ಮೆಲೋಡಿಯಾಗಿ ಮ್ಯೂಸಿಕ್ ಬರ್ತಿದೆ, ಆದರೆ ಅಲೋ ಮಾಡಲ್ವಂತೆ ಮೊಬೈಲು, ಆದ್ರಿಂದ ಇಲ್ಲಿಗೆ ಪಾಸ್ ಮಾಡ್ತಾ ಇದೀನಿ. ನೀವು ನೋಡ್ಬೋದು ಗ್ಲಾಸ್ ಬ್ರಿಡ್ಜ್ ಮೇಲೆ ಕಾಲಿಟ್ಟು ಹೆಜ್ಜೆ ಇಟ್ಟು ನಡೀತಾ ಇದೀವಿ. ಒಳ್ಳೆ ನೀರ್ ಮೇಲೆ ನಡೆದಂಗೆ ಫೀಲ್ ಆಗ್ತಾ ಇದೆ ನನಗಂತೂ, ಸಖತ್ತಾಗಿದೆ. ಹೊಡೆದೋದ್ರೆ ಏನ್ ಮಾಡೋದು ಗುರು? ಅಬ್ಬಬ್ಬಾ ಬ್ರೋ, ಬೇರೆ ಕಾಲಲ್ಲಿ ಟೂಲ್ ಇಟ್ಕೊಂಡಿದೀನಿ, ಹೊಡೆದೋದ್ರೆ ಏನ್ ಮಾಡ್ತೀನಿ ಅಂತ ಇದ್ರು. ಎಲ್ಲಿ ಬ್ರೋ ಟೂಲ್? ಏನಿಗೆ ಎಲ್ಲಿ?
ನೀರ್ ಮೇಲೆ ನಡೆಯೋ ತರ ಐತೆ ಬ್ರೋ.
ಹೌದಲ್ಲ, ನೀರ್ ಮೇಲೆ ನಡೆಯೋದಂಗೆ ಫೀಲ್ ಆಗ್ತಾ ಇದೆ ಬ್ರೋ.
ತಲೆ ಸುತ್ತ ಯಾವನಾದ್ರೂ ಬಿದ್ದೋಗ್ಬಿಡ್ಬೇಕು ಅಂದ್ರೆ ನೆಕ್ಸ್ಟ್ ಲೆವೆಲ್.
ಕಾಲಲ್ಲಿ ಬೇರೆ ಟೂಲ್ ಐತಂತೆ, ಕ್ರೇಜಿ ಆಗಿದೆ.
ಏನೋ ಶಿಪ್ ತಳ್ಳೋ ತರ ಇಕ್ಕಿದ್ದಾರೆ. ಒಂದ್ಸರಿ ಆಗಿಲ್ಲ, ಬಟ್ ಸರಿ ಆಗುತ್ತೆ ಅಂತ ಹೇಳಿ ಈ ಗ್ಲಾಸ್ ಬ್ರಿಡ್ಜ್ ಕಟ್ಟಿರೋದ್ರಿಂದ ಬಂದ್ಬಿಟ್ಟೈತೆ. ಫೈನಲಿ we came. ಕೆಳಗೆ ನೀರೇ ಕಾಣಿಸ್ತಾ ಇಲ್ವಲ್ಲ ಬ್ರೋ? ಓ, ಬಂಡೆನಾ ಇದು?
ಕಲ್ಲು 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 ಬಂಡೆ ಬ್ರೋ.
ಕಲ್ಬಂಡೆ ಹತ್ರ ಇದೀವಿ, ಅದಕ್ಕೆ ಕಾಣಿಸ್ತಾ ಇಲ್ಲ ಅದು. ನಾನು ಇಲ್ಲ, ಇದೇನಿದು ನೀರ್ ಕಾಣಿಸ್ತಾ ಇಲ್ಲ.
ಮಳೆ ಬಂದ್ರೆ ಇಲ್ಲಿ ಹೋಗೋದಕ್ಕೆ ಜಾಲರಿ ತರ ಇದೆ.
ಎಲ್ಲ ಮಾಡಿದ್ದಾರೆ ಅಲ್ವಾ?
ವ್ಯೂ ಮಾತ್ರ ಮಸ್ತಾಗೈತೆ ಬ್ರೋ.
ಕ್ರೇಜಿ ಬ್ರೋ, ನೀರಲ್ಲಿ ನಡೆಯೋ ತರ ಫೀಲ್ ಬ್ರೋ. ಇದೆಲ್ಲೋ ಯಾವ್ದೋ ಹೈಟಿಂದ ಹಿಂಗೆ ದಬಕ್ಕೊಂಡ ಬಿದ್ದೋದ್ರೆ ಹೆಂಗಿರುತ್ತೆ ಯಾವ್ದು ಬ್ರೋ, ಅಲ್ಲಾಡ್ತೈತೆ.
ಇಬ್ರು ಒಳ್ಳೆ ಹೆಜ್ಜೆ ಹೆಂಗಿಡ್ತಾ ಇದೀವಿ ಅಂದ್ರೆ ಸಖತ್ತಾಗೈತೆ.
ಇಲ್ಲ, ಗಡು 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 ಅಂತ ಅಲ್ಲಾಡೋಯ್ತು ಬ್ರೋ, ಸಖತ್ತಾಗದು. ಆ ಇದೇನಿದು ನಂಗೆ ಮಾತ್ರ
ಏನೋ ಒಂಥರ ಡಿಫ್ರೆಂಟ್ ಫೀಲು ಬ್ರೋ ಇವೆಲ್ಲ.
ಗ್ಲಾಸ್ ಬ್ರಿಡ್ಜ್ ಮೇಲೆ ಯಾವತ್ತೂ ನಡೆಸಿಲ್ಲ, ಒಳ್ಳೆ ಫೀಲು. ಎಲ್ಲ ಫಾರಿನ್ ಕಂಟ್ರೀಸ್ ಅಲ್ಲೇ ಇದೆ ಇದ್ದಿದ್ದು ನೋಡಿದೆ, ಇವಾಗ ನಮ್ಮ ಕಂಟ್ರಿಲೂ ಆಗ್ಬಿಟ್ಟೈತೆ.
ಫಾರಿನ್ ಕಂಟ್ರೀಸ್ಗೆ ಯಾವಾಗ ಹೋಗಿದ್ರಿ ಬ್ರೋ?
ಹೋಗಿದ್ದಲ್ಲ ಬ್ರೋ, ವಿಡಿಯೋದಲ್ಲಿ ನೋಡಿದ್ದು ಬ್ರೋ.
ಹೌದಾ?
ನಾನು ಯಾವಾಗ ಹೇಳ್ದೆ ಹೋಗಿದ್ದೀನಿ ಅಂತ? ನಾ ಇಲ್ಲಿವರೆಗೂ ನಮ್ಮ ದೇಶ ಬಿಟ್ಟು ಆಚೆನೇ ಹೋಗಿಲ್ಲ.
ಕ್ರೇಜಿ ನನ್ನ ಮಗ ನಾನೊಬ್ಬ. ಫಸ್ಟ್ ನಮ್ಮ ದೇಶ ಸುತ್ತಿ ನೋಡೋಣ, ಆಮೇಲೆ ಬೇರೆ ದೇಶ.
ವಿದೇಶ ನೋಡೋಣ ಅಂತ. ಅದು ಯಾವುದೋ ಥೈಲ್ಯಾಂಡ್ ಟ್ರಿಪ್ಪಿಗೆ ಹತ್ತತ್ರ ಒಂದು ವರ್ಷನೇ ಆಯ್ತೇನೋ ಬ್ರೋ, ಹೋಗೋಕೆ ಆಗಿಲ್ಲ. ಆದರೆ if ಪಾಸಿಬಲ್ ಈ ಸರಿ ಹೋಗೋಣ.
ಬೇಗ ಹೋಗಿ.
ನಡೀತಾ ಇದ್ರೆ ಮಾತ್ರ ಮಸ್ತ್ ಫೀಲ್ ಇದೆ, ಸಖತ್ತಾಗಿದೆ.
ಇವಾಗ ಬಂಡೆ ಮೇಲೆ ಹತ್ತೀವಿ ಬ್ರೋ.
ನೀವು ಯಾವಾಗಾದ್ರೂ ಫ್ರೀ ಮಾಡ್ಕೊಂಡು ಬಂದು ನೋಡಲೇಬೇಕು. ನಮ್ಮ ಭಾರತದಲ್ಲೇ ಇರೋಂಥದ್ದು ಇವೆಲ್ಲ ಸ್ಥಳಗಳು. ಅಬ್ಬಾ, ಥ್ರಿಲ್ಲಿಂಗ್ ಆಗಿದೆ ಅಂತ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ. ನೋಡ್ಬೋದು ಸ್ಟ್ಯಾಚ್ಯೂ ಆ ಕಡೆಯಿಂದ ಕನ್ಯಾಕುಮಾರಿ, ಹಾಗೆ ಈ ಕಡೆ ತಿರುಗಿಸಿದ್ರೆ ಸ್ವಾಮಿ ವಿವೇಕಾನಂದ ರಾಕ್ ಮೆಮೋರಿಯಲ್, ಹಾಗೆ ಶ್ರೀಪಾದ, ಅದೇ ರೀತಿ ಶ್ರೀಪಾದ ಮಂಡಪಂ ನೋಡ್ಕೊಂಡು ಈ ಕಡೆ ನೋಡಿದ್ರೆ ನಮ್ಮ ಹಿಂದೂ ಮಹಾಸಾಗರ.
ಬಾಬುಳ ಕಾರ್ ಅಲ್ಲ ಸರ್,
ಓಕೆ, ಈಗ ಮೇಲೋಗುವ ಬನ್ನಿ. ಹಾಗೆ ಇಲ್ಲಿ ನೋಡ್ಬೋದು ಸ್ಟ್ಯಾಚ್ಯೂ ಆಫ್ ವಿಸ್ಡಮ್ ಅಂತ ಇದೆ. ಸ್ಟ್ಯಾಚ್ಯೂ ಆಫ್ ಬುದ್ಧಿವಂತಿಕೆನಾ ಬ್ರೋ ಇದು? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಟಾಲಿನ್ ಅವರು ಓಪನ್ ಮಾಡಿರೋಂಥದ್ದು, ಇಲ್ಲಿನ ಚೀಫ್ ಮಿನಿಸ್ಟರ್ ಇನಿಗ್ರೇಟ್ ಮಾಡಿರೋಂಥದ್ದು.
ಬ್ರೋ ನನ್ನ ಬರ್ತಡೇ
ಅವತ್ತೇ ಮೂವತ್ತನೇ ತಾರೀಕು ನಮ್ಮ ಗಗನ್ ಬ್ರೋ ಬರ್ತಡೇನೂ ಇದೆಯಂತೆ. ದಯಮಾಡಿ ಅವತ್ತು ಎಲ್ಲರೂ ವಿಶ್ ಮಾಡಿ. ಹಾಗೆ ನೂರು ವರ್ಷ
ಇವಾಗ ನನಗೆ ಒಂದು ಎರಡ್ ಸಾವಿರದ ಇಪ್ಪತ್ತು
ಅವ್ರ ಡೇಟ್ ಆಫ್ ಬರ್ತ್ ದಿನ ಓಪನ್ ಆಗಿದೆಯಂತೆ.
ಬನ್ನಿ ಬ್ರೋ ಹೋಗೋಣ.
ನಡ್ರಿ ಬ್ರೋ, ಆಯಿತು.
ನೀವೇನ್ ಬ್ರೋ ಆ ಕಡೆ ಹೋಯ್ತಾ ಇದೀರಾ ತಿರ್ಗಾ? ಫೈಬರ್ ಗ್ಲಾಸ್ ಮೇಲೆ ಅಷ್ಟೊಂದು ಇಷ್ಟ ಆಗೋಯ್ತಾ ಏನ್ ಕತೆ?
ಇದು ಸ್ಟ್ಯಾಚ್ಯೂ ಆಫ್ ವಿಸ್ಡಮ್ಮು ಅಂದರೆ ಬುದ್ಧಿವಂತಿಕೆಯ ಸ್ಟ್ಯಾಚ್ಯೂ ಅಂತನಾ?
ಅಂದ್ರೆ ತುಂಬಾ ಬುದ್ಧಿವಂತಿಕೆ ಇರುವ ಮನುಷ್ಯ.
ಇಲ್ಲಿ ಬಂದರೆ ತಿರುವಳ್ಳುವರ್ ಅವರ ಸ್ಟ್ಯಾಚ್ಯೂಗೆ ಹೋಗ್ತಾ ಇದೀವಿ ನಾವು ಒಳಗೆ. ಹಾಪ್ ಚೆನ್ನಾಗಿ ಮಾಡಿದ್ದಾರೆ ಅದಕ್ಕೆ ಎಲ್ಲ. ಮಂಟಪದೊಳಗೆ ಮಾತ್ರ ವಿಡಿಯೋ ಮಾಡೋಂಗಿಲ್ಲ ಬ್ರೋ, ಇಲ್ಲೆಲ್ಲ ಮಾಡ್ಬೋದು, ಇಲ್ಲೆಲ್ಲ ವಿಡಿಯೋ ಮಾಡ್ಬೋದು. ಅಲೋ ಇದೆ. ವೇ ಟು ಅಪ್ಸ್ಟೇರ್ಸ್ ಅಂತೆ. Keep silence please.
ಬಾಬಾ, ಒಂದು ವಿಂಡೋ ಕೊಟ್ಟಿದ್ದಾರೆ. ವಿಂಡೋದಲ್ಲಿ ವ್ಯೂ ನೋಡ್ಬೇಕು ನೀವು. ಮುರುಡೇಶ್ವರದಲ್ಲಿ ಮೇಲತ್ತಿ ವ್ಯೂ ನೋಡ್ತೀವಲ್ಲ, ಆ ರೀತಿ ಇದೆ. ಲಿಫ್ಟಲ್ಲಿ ಹೋಗಿ ನೋಡಿದಾಗ ಸಖತ್ತಾಗಿದೆ.
ನಡೀರಿ ಬ್ರೋ, ಬರೋ ನೋಡೋಣ.
ಒಂದೇ ಒಂದು ಚಿಕ್ಕ ಕಿಟಕಿಲಿ ಸ್ವರ್ಗನೇ ಐತಲ್ಲ ಗುರು. Way to upstairs, upstairs, upstairs. Way to Thiruvalluvar statue. Please mind the ಬರ್ತಾ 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 ಬಂದ್ವಿ ನೋಡಿ, ಸಮುದ್ರ, ತ್ರಿವೇಣಿ ಸಂಗಮದ ಸಮುದ್ರ. ಸೌಂದರ್ಯ ರಮಣೀಯವಾದಂಥ ದೃಶ್ಯ. ನಾನಂತೂ ಸೋತೆ ಹೋದೆ, ಸೋತೆ ಹೋದೆ. ಹೊಸ್ದಾಗೆ ಕನ್ಸ್ಟ್ರಕ್ಷನ್ ಆಗಿರುವಂಥ ಗ್ಲಾಸ್ ಬ್ರಿಡ್ಜು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಓಪನ್ ಆಗಿದೆ. ಒಳಗೆ ನಡೆಯೋದಂಥ ಅನುಭವ ಅಂತೂ ತುಂಬ, ನೀರಿನ ಮೇಲೆ ನಡೆಯೋ ರೀತಿಯೇ ಎಕ್ಸ್ಪೀರಿಯನ್ಸ್ ಆಯಿತು ನನಗಂತೂ. ಮತ್ತೆ ಹೋಗುವ.
ಸ್ಥಳ ನೋಡ್ತಾ ಹಾಗೆ ಇಲ್ಲಿ ಕನ್ಯಾಕುಮಾರಿಗೆ ಹೇಗೆ ಹೆಸರು ಬಂತು ಅಂತ ತಿಳ್ಕೊಳ್ಳೋಣ. ಹಾಗೆ ಇತಿಹಾಸ ತೆಗಿತಾ, ಅಂದರೆ ಪೌರಾಣಿಕವಾಗಿ ಹೇಳೋದು ನೋಡ್ತಾ ಬಂದರೆ, ಕನ್ಯಾಕುಮಾರಿ ತಪಸ್ ಮಾಡಿ, ಅಂದರೆ ಶಿವನ ಒಲಿಸ್ಕೊಳ್ಳೋದಕ್ಕೋಸ್ಕರ ಒಂದು ತಪಸ್ ಮಾಡಿ ಆ, ಕೂತಿರ್ಬೇಕಾದ್ರೆ ಅಲ್ಲಿ ಆ, ನಮ್ಮ ಶಿವಶಂಕರ ಬಂದು ಹಿಮಾಲಯದಿಂದ ಬರ್ತಾರೆ ಮದುವೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಮದುವೆ ಮಾಡ್ಕೊಳ್ಳೋದಕ್ಕೆ ಬರೋದಕ್ಕೆ ಇಲ್ಲಿ ಜನರು ಒಂದಷ್ಟು ಜನ ಏನಿರ್ತಾರೆ ಅವರಿಗೆ ಮದುವೆ ಮಾಡಿ ಹೊರಟೋದ್ರೆ ನಮ್ಮ ಪಾರ್ವತಿ ದೇವಿ ಬಂದು ಇಲ್ಲಿ ನಮ್ಗೆ ಉಳ್ಕೊಂಡು ನಮ್ಮನ್ನ ವರ್ಸಕ್ಕಾಗಲ್ಲ, ವರ ಕೊಡೋದಕ್ಕಾಗಲ್ಲ ಅನ್ನೋ ತರ ಅವರು ಭಾವಿಸಿ ಶಿವನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರಿಂದ ಶಿವ ಮುಹೂರ್ತಕ್ಕೆ ಸರಿಯಾಗಿ ಬರಕ್ಕಾಗಲ್ಲ. ಬರಕ್ಕಾಗದೇ ಇದ್ದಾಗ ಕನ್ಯಾಗೆ ಉಳ್ಕೊಳ್ತಾಳೆ ಪಾರ್ವತಿ ದೇವಿ. ಹಾಗೆ ಇಲ್ಲಿ ಮೂರ್ತಿಯಾಗಿ ಉಳ್ಕೊಳ್ಳುವಂತ ದೇವಸ್ಥಾನ ಬಂದು ಅದು.
ನಿಯಮ
ಆ, ಪಾರ್ವತಿ ದೇವಿ ದೇವಸ್ಥಾನ ಇದೆ ಅಲ್ಲಿ. ನಾವು ಬೆಳಗ್ಗೆ ಬಂದ್ವಿ, ಅದು ಸಮಯ ಕ್ಲೋಸ್ ಆಗಿತ್ತು, ಆದ್ರಿಂದ ಹೋಗೋಕ್ಕಾಗಿಲ್ಲ, ಸಂಜೆ ಹೋಗ್ತೀವಿ. ಈಗ ಇಲ್ಲಿ ಬಂತ ನೋಡಿದ್ರೆ ನಾವಲ್ಲಿ ಸ್ನಾನ ಮಾಡಿದಂಥ ತ್ರಿವೇಣಿ ಸಂಗಮ. ಹಾಗೆ ಈ ಕಡೆ ಬಂದ್ರೆ ಹಿಂದೂ ಮಹಾಸಾಗರ, ಅದಕ್ಕಿಂತ ಮುಂಚೆ ಕಡೆ ಹೋದ್ರೆ ಅರಬ್ಬಿ ಸಮುದ್ರ ಇದೆ. ಹೀಗೆ ಹಿಂದೂ ಮಹಾಸಾಗರ, ಹೀಗೆ ಬಂಗಾಳ ಕೊಲ್ಲಿ ನೋಡ್ತಾ ಇಲ್ಲಿ ನೋಡಿದ್ರೆ ನಮ್ಮ ತಿರುವಳ್ಳುವರ್ ಅವರ ಸ್ಟ್ಯಾಚು ಇದೆ. ನಾವು ಆಗ್ಲೇ ತೋರಿಸಿದ ಹಾಗೆ ರಾಕ್ ಮೆಮೋರಿಯಲ್ ಕೂಡ ಇದೆ ಹಿಂದೆ, ಸ್ವಾಮಿ ವಿವೇಕಾನಂದ ಅವರ ರಾಕ್ ಮೆಮೋರಿಯಲ್. ನೋಡೋಣ, ಇನ್ನ ಕನ್ಯಾಕುಮಾರಿ ಹಿಡನ್ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋಣ ಅನ್ಕೊಂಡಿದೀವಿ. ಸದ್ಯಕ್ಕೆ ಇದು ಬಂದಾಗ ಎಲ್ಲರೂ ನೋಡ್ಬೇಕಾಗಿರೋಂಥ ಪ್ರಮುಖ ಸ್ಥಳ ಇದು. ದಯಮಾಡಿ ನೋಡಿ, ಎಲ್ಲರೂ ಆನಂದಿಸಿ.
ಇಲ್ಲಿ ನೋಡ್ಬೋದು, ಒಂದೊಂದು ಪದಗಳದ ಅರ್ಥನ ಚೆನ್ನಾಗಿ ವಿವರಿಸಿದ್ದಾರೆ. ಇಂಗ್ಲೀಷಲ್ಲಿರೋವಂಥ ನಾನ್ ವಯಲೆನ್ಸ್ ಎಕ್ಸಾಂಪಲ್ ಇಲ್ಲಿ ನೋಡಿದ್ರೆ, doing good turns, put them to shame, thus chide the evil who do harm. ಎಲ್ಲದಕ್ಕೂ ಒಂದೊಂದಕ್ಕೂ ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಇವಾಗ ಒಂದು ಆರು ಏಳು ತಿಂಗಳಿಂದ ಕನ್ಸ್ಟ್ರಕ್ಷನ್ ಮಾಡಿರೋಂಥ ಗ್ಲಾಸ್ ಬ್ರಿಡ್ಜ್ ಮೇಲೆ ನಾವು ನಡೀತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮೂವತ್ತರಲ್ಲಿ ಕಟ್ಟಿರೋಂಥ ಗ್ಲಾಸ್ ಬ್ರಿಡ್ಜ್ ಇದು. ಅಲ್ಲಿ ಕುತ್ಕೊಳ್ಳೋ ಹಾಗಿಲ್ಲ ಮತ್ತು ಜಂಪ್ ಮಾಡೋ ಹಾಗಿಲ್ಲ ಅಂತ ಕಾಷನ್ ಹಾಕಿದ್ದಾರೆ ಮುಂಚೆನೆ. ಆದರೂ ಜನ ಹೊಸ ಹೊಸ ಪ್ರಯತ್ನಗಳು ಮಾಡ್ಲಿಕ್ಕೆ ಹೋಗ್ತಾಯಿದ್ರು. ಸೆಕ್ಯೂರಿಟೀಸ್ ತುಂಬ ಕಡೆ ಇರ್ತಾರೆ. ಇದ್ರ ಮೇಲೆ ನಡೆಯೋದೇ ಒಂಥರ ರೋಮಾಂಚನವಾಗಿದೆ.
ಒಂದೇ ಟೈಮ್ ಒಂದು ನೂರು ಜನ ಒಂದೇ ಇದ್ರ ಮೇಲೆ ನಿಂತ್ಕೊಂಡ್ರೆ ಏನಾಗುತ್ತೆ?
ಒಂದೇ ಟೈಮ್ ಒಂದು ನೂರು ಜನ ನಿಂತ್ಕೊಂಡ್ರೆ ಅದು ಕೇಪಬಲ್ ಇರೋ ಅಷ್ಟೇ ಥಿಕ್ನೆಸ್ ಅದು ನೋಡಿ ಹಾಕಿದ್ದಾರೆ ಅನ್ಸುತ್ತೆ ಬ್ರೋ. ಸಖತ್ ದೊಡ್ಡದು ಇದು. ಆ ಗ್ಲಾಸು ಎಮ್ ಎಮ್ ಸೈಜ್ ನೋಡಿದ್ರೆ ನಾವು ಮಿನಿಮಮ್ ಒಂದು ಟ್ವೆಂಟಿ ಎಮ್ ಎಮ್ ಮೇಲೆ ಇರ್ಬೋದು ಬ್ರೋ. ನೀವು ಅಲ್ಲಿ ಪಾದ ಇದ್ದಾಗ ಅದು ಒಳಗೋದಂಗೆ ಫೀಲ್ ಆಯ್ತು ನನಗೆ.
ಆಯ್ತೈತೆ ಬ್ರೋ, ನನಗೆ ಫೀಲ್ ಆಯ್ತೈತೆ ಬ್ರೋ.
ಹ್ಞೂ, ಒಂದು ನೂರು ಜನ ನಿಂತ್ಕೊಂಡ್ರೆ ಪಕ್ಕ ಒಡೆದೋಗುತ್ತೆ ನಾವು.
ಹಂಗಾರೆ ಶೇಕ್ ಆಗ್ತಿರೋ ತರ ಫೀಲು.
ಅಲ್ಲ, ನೀವು ಬೇರೆ ಒಳಗಡೆ ಟೂಲ್ ಬೇರೆ ಇಟ್ಕೊಂಡೇನೋ ಹೊಡಿತೀನಿ ಅಂತ ಕೂತಿದ್ದೀರಪ್ಪ.
ಆ ಬಂಡೆ ಮೇಲೆ ಬಿದ್ಬಿಟ್ಟು ಏನೋ ಸತ್ತೋಗ್ಬಿಟ್ರೆ.
ಆ
ಅದ್ ನೋಡಿ ಬ್ರೋ, ಏನ್ ಬಂತು.
ಕ್ರೇಜಿ ಆಗಿದೆ ಮಾತ್ರ ನಿಜವಾಗ್ಲೂ. ಸೋತೆ ಹೋದೆ ಸೋತೆ ಹೋದೆ,
ನಮ್ಮಮ್ಮನ್ ತಲೆ ಸುತ್ತ ಬಿದ್ದೋದೆ ಬಿದ್ದೋದೆ.
ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸೋ
ನೀವ್ ಇವಾಗ ಅದ್ರೊಳಗೆ ಹೋಗ್ಬಿಟ್ಟು ಬರ್ತೀರಾ ಬ್ರೋ? ಯಾ ಬೇಗ ಹೋಗ್ಬಿಟ್ಟು.
ಒಳಗಡೆ ಹೋಗಿ ಬರ್ತೀನಿ. ಗಗನ್ ಬ್ರೋ ಇಲ್ಲೇ ಗ್ಲಾಸ್ ಗ್ಲಾಸಲ್ಲೇ ನಿಂತಿರ್ತಾರಂತೆ, ಗ್ಲಾಸ್ ಮೇಲೇ. ನಾನು ಹೋಗಿ ಒಳಗಡೆ ನಮ್ಮ ಸ್ವಾಮಿ ವಿವೇಕಾನಂದ ಅವರ ಮೆಮೋರಿಯಲ್ ನೋಡ್ಕೊಂಬರೋಣ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತ. ಜಂಪ್ ಮಾಡಬಾರ್ದಂತೆ ಮೊದಲೇ ಹೇಳಿದ್ದಾರೆ ಕಾಶನ್ನು. ನಿಜವಾಗ್ಲೂ ಸಖತ್ತಾಗಿದೆ ರೀ ಫೀಲ್ ಮಾತ್ರ. ಎಲ್ಲೂ ಕೂಡ ನಾವು ಕೇಸರಿ ಧ್ವಜ ನೋಡ್ಬೋದು. ಓಂ ಬರ್ದಿರಕ್ಕಂಥ ಕೇಸರಿ ಧ್ವಜ. ನಾವು ಎತ್ನಿಕಲ್ ಬರೋಣ ಅನ್ಕೊಂಡಿದ್ವಿ, ಬಟ್ ಆದರೆ ದೇವಸ್ಥಾನ ಕೆಳಗೆ ಕ್ಲೋಸ್ ಇದ್ದಿದ್ರಿಂದ ಹಾಗೆ ಬಂದ್ಬಿಟ್ವಿ. ನಮ್ಮ ಸಂಸ್ಕೃತಿಯಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ದೇವಸ್ಥಾನ ಕೂಡ. ಎರಡು ಸಾವಿರದ ನಾಲ್ಕರಲ್ಲಿ ಬಂದಿರೋಂಥ ಸುನಾಮಿ ಕೂಡ ತಡೆದು ನಿಂತಿರೋಂಥದ್ದು ಈ ರಾಕ್ ಮೆಮೋರಿಯಲ್ ಮತ್ತು ಆ ತಿರುವಳ್ಳುವರ್ ಸ್ಟ್ಯಾಚ್ಯೂ. ಸುಮಾರು ಎಂಟುನೂರು ಜನಕ್ಕಂಟನು ಸಾವು ನೋವುಗಳಾಯಿತು ಅಂತ ಇದೆ ಆಗ. ಇವಾಗ ಮಳೆ ಬಂದಿರೋದ್ರಿಂದ ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ನಾವು ಬಂದಾಗ ತಂಪಾಗಿತ್ತು, ಈಗ ಬಿಸಿಲು ಚಿಗುರ್ತಾ ಇದೆ ಚೆನ್ನಾಗೆ. ವಿವೇಕಾನಂದ ಮಂಟಪಂ. ಮಂಟಪದೊಳಗೆ ವಿಡಿಯೋ ಮಾಡೋ ಹಾಗಿಲ್ಲ, photography is strictly prohibited inside the mantapas. So ಆದ್ದರಿಂದ ನಾವು ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋಣ. ತಿರುವಳ್ಳುವರ್ ಸ್ಟ್ಯಾಚ್ಯೂಯಿಂದ ಹಾಗೆ ಬರ್ತಾ ಬೇ ಆಫ್ ಬೆಂಗಾಲ್ ಸಿ ಹಿಂದೆ ಹೋಗಿ ನೋಡುವ ಹಿಂದೂ ಮಹಾಸಾಗರ. ಇಲ್ಲಿ ಎಂಟ್ರಿ ಇಷ್ಟೇ, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಹಿಂದೆ ಈ ಮಂಟಪದ ಹಿಂದೆ ಹಿಂದೂ ಮಹಾಸಾಗರ ಇದೆ.
ಸ್ವಾಮಿ ವಿವೇಕಾನಂದರವರ ಸ್ಟ್ಯಾಚ್ಯೂ. ಅವರು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಮೂರು ದಿನಗಳ ಕಾಲ ಇದೇ ಬಂಡೆ ಸುತ್ತಲೂ ಇದ್ರಂತೆ, ತಪಸ್ ಮಾಡಿದ್ರಂತೆ. ನೀವು ನೋಡ್ಬೋದು, ಆ ಕಡೆಯಿಂದ ಬೇ ಆಫ್ ಬೆಂಗಾಲ್ ಸ್ಟಾರ್ಟ್ ಆಗಿ ಈ ಕಡೆ ಹಿಂದೂ ಮಹಾಸಾಗರ, ಮತ್ತು ಆ ಕಡೆ ಹೋದರೆ ಅರಬಿಯನ್ ಸಮುದ್ರ, ಅರಬ್ಬಿ ಸಮುದ್ರ. ವೀಕ್ ಡೇಸಲ್ಲೂ ಕೂಡ ತುಂಬ ಜನರಿದ್ದಾರೆ. ಬೆಳಗ್ಗೆ ಖಾಲಿ ಖಾಲಿ ಇತ್ತು, ಇವಾಗ ಎಲ್ಲ ಕಡೆಯಿಂದ ಜನಗಳು ಬರ್ತಿದ್ದಾರೆ. ಎಂಡೇ ಇಲ್ದಂಥ ಸಮುದ್ರ. ನಾವೀಗ ನೋಡ್ಬೋದು, ಈಗ ತೋರಿಸ್ತಿರೋಂಥ ದಿಕ್ಸೂಚಿ ಬಂದು ಸೌತ್. ನಾನು ಈ ಕಡೆ ಸೌತ್ ಕಡೆ ನಿಂತಿದ್ದೀನಿ. ನಾರ್ತ್ ಅಂದರೆ ಆ ಕಡೆ ನಮಗೆ ಹಿಮಾಲಯದ ಕಡೆ. ಈ ಕಡೆ ನಾವು ಬಲಗಡೆ ನೋಡಿದ್ರೆ ಇಲ್ಲಿ ಬೇ ಆಫ್ ಬೆಂಗಾಲ್. ಈ ಕಡೆ ಹೀಗೆ ನೋಡಿದ್ರೆ ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರದಿಂದ ಈ ಕಡೆ ಬಂದರೆ ತಿರುವಳ್ಳೂರ್ ಕೋಟೆಯಿಂದ ಆ ಕಡೆ ಹೋದರೆ ಗುಜರಾತ್, ಅಂದರೆ ಅರಬ್ಬಿ ಸಮುದ್ರ. ಈ ಕಡೆ ಕನ್ಯಾಕುಮಾರಿ. ದಿಕ್ಸೂಚಿಯಲ್ಲಿ ಕರೆಕ್ಟಾಗಿ ತೋರಿಸಿದ್ದಾರೆ, ಚೆನ್ನಾಗಿದೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ, ಬಾಯ್ ಬಾಯ್.
ನಾವು ಮಾಡ್ತಿರೋ ಈ ವಿಭಿನ್ನ ಪ್ರಯತ್ನ ನಿಮ್ಗೆ ಇಷ್ಟ ಆಗ್ತಿದ್ರೆ ಇಲ್ಲಿ ಕಾಣ್ತಿರೋ ಕ್ಯೂ ಆರ್ ಕೋಡ್ಗೆ ಸಪೋರ್ಟ್ ಮಾಡಿ.